ರಾಘವೇಂದ್ರ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಮೋದಿಜಿಯವರು ನೇತೃತ್ವದಲ್ಲಿ ದೇಶದಲ್ಲಿ ಒಳ್ಳೆ ಕೆಲಸ ಆಗಿದೆ. ಶಾಮನೂರು ಶಿವಶಂಕರಪ್ಪನವರು ಶಿವಮೊಗ್ಗದ ಮೂಲಕ ದೇಶಕ್ಕೊಂದು ಸಂದೇಶ ಕೊಟ್ಟಿದ್ದಾರೆ. ದೇಶದ ಹಿತದೃಷ್ಟಿಯಿಂದ ಮತ್ತೆ BJP ಸರ್ಕಾರ ಬರಬೇಕು ಅನ್ನುವಂಥ ಸಂದೇಶ ಅದು. ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಆ ಮುತ್ಸದ್ದಿಯ ಮಾತನ್ನ ಕೇಳಬೇಕು, BJPನ ಗೆಲ್ಲಿಸ್ಬೇಕು.
ಆದ್ರೆ Congress ಮುಖಂಡರಾಗಿ, Congress ನ ಮುಖಂಡರಾಗಿ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಇದು ಯಾವ್ದರ ಸೂಚನೆ
ಸರ್, ಈಗ ಟಿಕೆಟ್ ಏನಂತಂದ್ರೆ ಟಿಕೆಟ್ ಅವ್ರ ಸೊಸೆ ಕೊಡಬೇಕು ಅಂತ ಮಗ ಟ್ರೈ ಮಾಡ್ತಾ ಇದ್ದಾರೆ.
ನೋಡಿ, ನನಗೇನಂದರೆ ಅವರೊಂದು ಸಂದೇಶ ಕೊಟ್ಟಿದ್ದಾರಲ್ವಾ, ಒಳ್ಳೆ ಕೆಲಸ ಮಾಡಿದ್ರು ಅವ್ರನ್ನ ಗೆಲ್ಲಿಸಿ ಅಂತ. ನರೇಂದ್ರ ಮೋದಿಯವರು ದೇಶದಲ್ಲಿ ಒಳ್ಳೆ ಕೆಲಸ ಮಾಡಿದಾರೋ ಇಲ್ವೋ? ಆ ಒಳ್ಳೆ ಕೆಲಸಕ್ಕೆ ಗೆಲ್ಲಿಸ್ಬೇಕೋ ಬೇಡವೋ? ಶಿವಮೊಗ್ಗದಲ್ಲಿ ಸಂದೇಶ ಹೇಳಿದರು, ಒಳ್ಳೆ ಕೆಲಸ ಮಾಡಿದ್ರು ಅವ್ರನ್ನ ಗೆಲ್ಲಿಸಿ. ದೇಶದಲ್ಲೇ ಮೋದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಮೋದಿಯವ್ರನ್ನ ಗೆಲ್ಲಿಸಿ. ಮೋದಿಯವರನ್ನ ಪ್ರಧಾನಿ ಮಾಡಬೇಕು ಅನ್ನೋ Congress ಸಿಗೆ ಓಟ್ ಹಾಕಿದ್ರೆ ಪ್ರಧಾನಿ ಆಗಕ್ಕಾಗತ್ತಾ? BJPಯ ಕಮಲದ ಹೂವಿನ ಓಟ್ ಗುರುತಿಗೆ ಓಟ್ ಹಾಕಿದ್ರೆ ಮಾತ್ರ ಮೋದಿಯವರು ಪ್ರಧಾನಮಂತ್ರಿ ಆಗ್ತಾರೆ. ಅದಕ್ಕಾಗಿ ಶಾಮನೂರ್ ಶಿವಶಂಕರಪ್ಪನವರು ಎಷ್ಟು ಸೂಕ್ಷ್ಮವಾಗಿ ಮತ್ತೆ ಮೋದಿಯವ್ರನ್ನ ಗೆಲ್ಲಿಸ್ಬೇಕು ಅಂತ ಹೇಳಬೇಕೋ ಅದನ್ನು ಶಿವಮೊಗ್ಗದಲ್ಲಿ ಹೇಳಿದ್ದಾರೆ.
ಸರ್?
ಸರ್, ಈಗ ಬಿಹಾರದಲ್ಲಿ
ಸೌದಿ ಅವ್ರನ್ನ ಕರ್ಕೊಂಬರೋಂಥದ್ದು ಯಾವ ರೀತಿ ಯಾವ ಅಂತ ಬಂದಿದೆ ಸರ್?
ನೋಡಿ, ಯಾರು ದೇಶದ ಅಭಿವೃದ್ಧಿನ ಬಯಸ್ತಾರೆ, ಮತ್ತೆ ಪ್ರಧಾನಮಂತ್ರಿಯಾಗಿ ಮೋದಿಯವರು ಬರಬೇಕು ಅಂತ ಬಯಸ್ತಾರೆ, ಸನಾತನ ಧರ್ಮಕ್ಕೆ ಗೌರವ ಸಿಗಬೇಕು ಅಂತ ಬಯಸ್ತಾರೆ, ಅವರೆಲ್ಲರೂ ಭಾರತೀಯ ಜನತಾ ಪಾರ್ಟಿಯನ್ನು ಬೆಂಬಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಕೆಲವರು ಪ್ರತ್ಯಕ್ಷವಾಗಿ ಬಂದು ಬೆಂಬಲಿಸ್ಬೋದು, ಕೆಲವರು ಪರೋಕ್ಷವಾಗಿ ಬೆಂಬಲಿಸ್ಬೋದು. ನೀವೆಲ್ಲೇ ಇದ್ರೂ BJPಯನ್ನು ಗೆಲ್ಲಿಸೋದಕ್ಕೆ ಸಹಾಯ ಮಾಡಿ ಅಂತ ವಿನಂತಿ ಮಾಡ್ತೇನೆ.
ರಾಜ್ಯ BJP ಉಸ್ತುವಾರಿ ಏನಾದರೂ ಬದಲಾವಣೆ ಆಗ್ತಾ ಇದೆ ಸರ್? ರಾಜ್ಯ BJP ಉಸ್ತುವಾರಿ ಏನಾದರೂ ಬದಲಾವಣೆ ಆಗ್ತಾ ಇದ್ದಾರೆ?
ಗೊತ್ತಿಲ್ಲ, ಅದು ತೀರ್ಮಾನ ಆಗೋದು ರಾಷ್ಟ್ರೀಯ ಅಧ್ಯಕ್ಷರ ನೇತೃತ್ವದಲ್ಲಿ, ಅದರ ಬಗ್ಗೆ ನಂಗೆ ಮಾಹಿತಿ ಇಲ್ಲ.
ಸರ್, ಈಗ ಹೊರಗಡೆಯಿಂದ ಬರೋಂಥವ್ರನ್ನ ಕರ್ಕೊಂಡ್ ಬರೋದಕ್ಕೆ ಒಂದು ಸಮಿತಿ ಮಾಡಿದ್ದಾರೆ. ಸಮಿತಿಯಲ್ಲಿ ತಾವು ಕೂಡ ಇದ್ದೀರಾ, ಅಧ್ಯಕ್ಷ ತಾವು ಅಂತ.
ನಾವು ಆ ಥರದ ನಮಗೆ ಸಂಪರ್ಕ ಇರೋರ್ನೆಲ್ಲ ಅಪ್ರೋಚ್ ಮಾಡ್ತೀವಿ, ಸೇರ್ಸೋಕೆ ಪ್ರಯತ್ನ ಮಾಡ್ತೀವಿ. ತಮಗೂ ಮಾಹಿತಿ ಇದ್ರೆ ಕೊಡಿ, ಅವ್ರನ್ನೂ ಸೇರಿಸ್ಕೊಳ್ತೀವಿ. ರಾಜಕೀಯದಲ್ಲಿ ಇರೋರನ್ನೂ ಸೇರಿಸ್ತೀವಿ, ರಾಜಕೀಯದಲ್ಲಿ ಇಲ್ಲದೇ ಇರೋವಂಥ ಪ್ರಮುಖರು ಕೂಡ ರಾಜಕೀಯಕ್ಕೆ ಬರಬೇಕು ಅನ್ನೋ ನಮ್ಮ ಅಪೇಕ್ಷೆ ಇದೆ. ಹಾಗಾಗಿ ದೇಶದ ಹಿತದೃಷ್ಟಿಯಿಂದ ರಾಜಕಾರಣ ಯಾರ್ಯಾರು ಮಾಡಬೇಕು ಅಂತ ಬಯಸ್ತಾರೆ ಅವರೆಲ್ಲರೂ ಭಾಜಪ ಪ್ಲಾಟ್ಫಾರ್ಮಿಗೆ ಬನ್ನಿ ಅಂತ ವಿನಂತಿ ಮಾಡ್ತೀವಿ.
ಸರ್, ಬಿಹಾರದಲ್ಲಿ ಬಹಳ ದೊಡ್ಡ ರಾಜಕಾರಣ ಬದಲಾವಣೆ ಆಗ್ತಾ ಇದೆ. RJD ಇವತ್ತು ಸಭೆ ಕರೆದಿದೆ. ಸೊ BJPಗ ಅಥವಾ ಅಲ್ಲೇ UPA ಮೈತ್ರಿಕೂಟ ಮಹಾಗಠಬಂಧನ್?
ನೋಡಿ, ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಊರಿಗೆ ಬಂದವರು ನೀರಿಗೆ ಬಂದೇ ಬರ್ತಾರೆ ಅಂತ. ಏನಾದರೂ ಮುಚ್ಚಿಡಕ್ಕೆ ರಾಜಕಾರಣದಲ್ಲಿ ಆಗಲ್ಲ, ಬಹಿರಂಗ ಆಗೇ ಆಗತ್ತೆ. ಇದಕ್ಕಿಂತ ಜಾಸ್ತಿ ಈ ಸಮಯದಲ್ಲಿ ನಾನು ಹೆಚ್ಚು ಹೇಳಬಾರದು. ಒಂದು ಗ್ಯಾರಂಟಿ ಏನು ಅಂದರೆ, ರಾಜಕಾರಣ ನಿಂತು ನೀರಲ್ಲ ಅಂತ ಭಾಳ ಸರಿನೇ ಹೇಳ್ತಿದ್ರು. ಯಾವಾಗಲೂ ಅದು ನಿಂತು ನೀರಲ್ಲ, ಹರಿತಾ ಇರುತ್ತೆ.
ಕೆಲವೊಂದ್ ಕಡೆ ರಾಮ ಎಲ್ಲರ ಕೈ ಹಿಡಿತಾ ಇದ್ದಾನೆ ಸರ್ BJPದು.
ರಾಮ ಎಲ್ರಿಗೂ ಸೇರಿದವನು, ರಾಮ ಯಾರ್ಯಾರಿಗೆ ಮನಪರಿವರ್ತನೆ ಮಾಡಿ ಮತ್ತೆ ನಾನು ಹಿಂದೂ ಅಲ್ವಾ ಅಂತ ಹೇಳ್ಕೊಳ್ಳುವಂಥ ಸ್ಥಿತಿ ತಂದಿದ್ದಾನೆ ಅಂತ ನಿಮಗೆ ಗೊತ್ತು. ಹಿಂದೂ ಅಲ್ವಾ ಅಂತ ಹೇಳ್ಕೊಂಡ್ಮೇಲೆ ಅವರು ಹಿಂದೂ ಮನಸ್ಥಿತಿಯಲ್ಲಿ ಯೋಚನೆ ಮಾಡಲೇಬೇಕಾಗತ್ತೆ. ಹಿಂದೂ ಮನಸ್ಥಿತಿಯಲ್ಲಿ ಯೋಚನೆ ಮಾಡೋರಿಗೆ ಇನ್ಯಾವ ರಾಜಕೀಯ ಪಕ್ಷ? ಕೇವಲ Bhajapa.
Sir, INDIA ಒಕ್ಕೂಟ, INDIA ಎಲ್ಲ ಹೋಗಿ ಬರೀ ಡಾಟ್ ಡಾಟ್ ಉಳಿಯುತ್ತೆ ಅನ್ನೋಂಥ ಒಂದು ಚರ್ಚೆ ಆಗಿದೆ.
Where is India alliance? ನೀವು ಯೋಚನೆ ಮಾಡಿ. ಪಶ್ಚಿಮ ಬಂಗಾಳದಲ್ಲಿ TMC Congress ಎದುರಾಬದ್ರು, ಕೇರಳದಲ್ಲಿ ಕಮ್ಯುನಿಸ್ಟ್ ಅಲಯನ್ಸ್ ಅವ್ರ Congress ಅಲಯನ್ಸ್ ಎದುರಾಬದ್ರ, ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು Congress ಎದುರಾಬದ್ರ, ಅಖಿಲೇಶು ನಿಮ್ಮ ಜಾಗ ಏನಿದ್ರು ಎರಡೇ ಸೀಟು ಅಂತ Congress ಸಿಗೆ ಹೇಳಿದ್ದಾನೆ ಅಖಿಲೇಶ್ ಯಾದವ್. ಎಲ್ಲಿದೆ ಅಲಯನ್ಸು ಹೇಳಿ, ಎಲ್ಲಿದೆ ಅಲಯನ್ಸು? ನೋಡಿ, ಒಂದು ಅಲಯನ್ಸ್ ಆಗಬೇಕು ಅಂದರೆ ಪ್ರಮುಖವಾಗಿ ನೀತಿ ಇರಬೇಕು, ನೇತೃತ್ವ ಇರಬೇಕು ಮತ್ತು ಒಂದು ಗುರಿ ಇರಬೇಕು. ಅವರಿಗೆ ನೀತಿ ಏನು, ಗುರಿ ಏನು, ನೇತೃತ್ವ ಯಾರ್ದು? ಕೇವಲ ಮೋದಿ ಮೇಲಿನ ದ್ವೇಷಕ್ಕೆ ಒಂದು ಸಂಘಟನೆ ಕಟ್ಟಕ್ಕಾಗುತ್ತೇನೋ? ಕೇವಲ ಮೋದಿಜಿಯವ್ರ ಮೇಲೆ ಮಾತ್ರ ಅವ್ರಿಗೆ ದ್ವೇಷ ಇಲ್ಲ, ಅವರಿಗೂ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ.
ಹಿಂದಿನ ಚುನಾವಣೆಯಲ್ಲೂ ಕೂಡ ಒಗ್ಗಟ್ಟನ್ನು ತೋರಿಸಿದ್ರು. ಚುನಾವಣೆ ಬರುವಂತ ಸಂದರ್ಭದಲ್ಲಿ ಇದೇ ತರ ದೂರ ಆಗಿದ್ರು.
ನಾನು ಹೇಳಿದ್ನಲ್ಲ, ದ್ವೇಷದಿಂದ ಪರ್ಯಾಯವನ್ನು ನಿರ್ಮಾಣ ಮಾಡೋಕ್ಕಾಗಲ್ಲ. ಪರ್ಯಾಯ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೊಂದು ನೀತಿ ಇರಬೇಕು, ಒಂದು ವಿಶ್ವಾಸ ಇರಬೇಕು, ಒಂದು ನೇತೃತ್ವ ಇರಬೇಕು. ಅವರು ಮಾತ್ರ ಪರ್ಯಾಯ ನಿರ್ಮಾಣ ಮಾಡೋಕ್ಕಾಗತ್ತೆ. ಅವ್ರಿಗೇನಿದೆ ನೋಡಿ, ನಮ್ಮನ್ನು ಕೇಳಿದ್ರೆ ಭಾರತ ವಿಶ್ವಗುರು ಆಗಬೇಕು, ಬಡವನಿಗೆ ಬಲ ಬರಬೇಕು. ನಮ್ಮ ಪ್ರಧಾನಮಂತ್ರಿಗಳೇನು ಹೇಳಿದರು? ನನ್ನ ಜಾತಿ ಅಂದರೆ ಬಡವರು, ನನ್ನ ಜಾತಿ ಅಂದರೆ ಮಹಿಳೆಯರು, ನನ್ನ ಜಾತಿ ಅಂದರೆ ಕಷ್ಟದಲ್ಲಿರೋರು ಅಂತ ಹೇಳಿದ್ರು.
ಈಗ ನಿಮ್ಗೆ ದೊಡ್ಡ ಜವಾಬ್ದಾರಿ ಏನಂದ್ರೆ ಪಾರ್ಟಿ ಸೇರ್ಪಡೆ ಮಾಡುವವರೆಗೆ ನಿಮ್ಮ ತಮ್ಮ ಸಂಚಾಲನ ಮಾಡಿದ್ದಾರೆ. ಅದರ ಬೆನ್ನಿಗೆ laxman savadi ಅವರು ಇನ್ನೊಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, BJP ಅವರನ್ನು ಸಂಪರ್ಕ ಮಾಡಿದ್ದಾರೆ ಅಂತ. ಅಂದ್ರೆ ಸಂಪರ್ಕ ನೀವೇ ಮಾಡಿದ್ರೆ ಹೇಗೆ ಅಂತ?
laxman savadi ಪಕ್ಷ ಬಿಟ್ಟಿರ್ಬೋದು, ಸ್ನೇಹನ್ ಬಿಟ್ಟಿಲ್ಲ. laxman savadi ಅವ್ರ ಜೊತೆನಲ್ಲಿ ಸ್ನೇಹ ಇದೆ. ಅವ್ರು ಪಕ್ಷ ಬಿಟ್ಟು ಹೋದಾಗಲೂ ಕೂಡ ನೀನು ತಪ್ಪು ಮಾಡಿದೀಯಾ ಅಂತ ಅವ್ರಿಗೆ ಹೇಳಿದ್ದೆ. ನಿಮಗೆ ಉಪಮುಖ್ಯಮಂತ್ರಿ ಅಂತ ಜವಾಬ್ದಾರಿ ಕೊಟ್ಟಿದೆ, ತಪ್ಪು ಮಾಡಬೇಡ ಅಂತ ನಾನು ಹೇಳಿದ್ದೆ. ಯಾವತ್ತು ಅವರಿಗೆ ತಪ್ಪಿನ ಮನವರಿಕೆ ಆಗುತ್ತೋ ಅವತ್ತು ಪಶ್ಚಾತ್ತಾಪನೂ ಆಗುತ್ತೆ. ನೋಡೋಣ, ಎಲ್ಲ ವಿಷಯನೂ ಈಗಲೇ ತೀರ್ಮಾನ ಮಾಡೋಕ್ಕಾಗಲ್ಲ.